ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಮಂತ್ರ ತಗೊಂಡು ಬಂದಿದ್ದೀನಿ. ಈ ಮಂತ್ರ ಏನಾದರೂ ನೀವು ಭುಜಪತ್ರೆಯ ಮೇಲೆ ಬರೆದು ನಿಮ್ಮ ತಲೆಯ ಹತ್ರ ಇಟ್ಕೊಂಡು ಮಲ್ಕೊಂಡ್ರೆ ಸಾಕು, ನೀವು ಇಷ್ಟಪಟ್ಟವರು ನಿಮ್ಮ ವಶ ಆಗ್ತಾರೆ. ಅವರು ಯಾರೇ ಆಗಿರಲಿ ಖಂಡಿತ ನಿಮಗೆ ವಶ ಆಗ್ತಾರೆ. ಯಾರೇ ಅಂತ ಅಂದ್ರೂ, ಅವ್ರು ಎಷ್ಟೇ ದೃಢ ಮನಸ್ಸಿದ್ರೂ, ಎಷ್ಟೇ ಹಠಮಾರಿತನ ಇದ್ರೂ ನಿಮಗೆ ಅವರು ವಶ ಆಗ್ತಾರೆ. ಅದು ಹೇಗೆ ಏನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಏನು ನಾನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ ಇದರ ವಿಧಿ ವಿಧಾನ ತಿಳ್ಕೊಳ್ಳೋಣ. ಮೊದಲಿಗೆ ನೀವು ಯಾರಿಗೋಸ್ಕರ ತುಂಬ ಪ್ರಯತ್ನಗಳನ್ನ ಪಟ್ಟಿದ್ದೀರೋ, ಅವರ ಹಿಂದೆ ಹೋಗಿ ಹೋಗಿ ಸಾಕಾಗಿದೆಯೋ, ಎಷ್ಟೇ ನೀವು ಪ್ರಯತ್ನ ಪಟ್ಟರು, ಎಷ್ಟೇ ಮೆಸೇಜ್ ಮಾಡಿದ್ರು, ಎಷ್ಟೇ ಮಾತನಾಡಿದರೂ ನಿಮಗೆ ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅಂತ ಅಂದರೆ, ಮೊದಲಿಗೆ ಶುಕ್ರವಾರದ ದಿನ ಒಂದು ಭುಜಪತ್ರೆಯನ್ನು ತನ್ನಿ, ಹಾಗೆ ಅವರ ಫೋಟೋವನ್ನು ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಶುಕ್ರವಾರದ ರಾತ್ರಿ ಭುಜಪತ್ರೆಯ ಮೇಲೆ ಇವಾಗ ನಾನು ನಿಮಗೆ ಒಂದು ಮಂತ್ರವನ್ನು ಕೊಡ್ತೀನಿ. ಈ ಮಂತ್ರವನ್ನು ನೀವು ಅದರ ಮೇಲೆ ಬರೀಬೇಕಾಗುತ್ತೆ. ಬರೆದು ಅದರ ಕೆಳಗಡೆ ಅವರ ಹೆಸರನ್ನು ಬರೆದು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆಯಬೇಕಾಗುತ್ತೆ. ಬರೆದು ಆದ ಮೇಲೆ ಅವರ ಫೋಟೋ ಹಿಂಭಾಗದಲ್ಲಿ ಮೊದಲಿಗೆ ನಿಮ್ಮ ಹೆಸರನ್ನು ಬರೆದು ಕೆಳಗಡೆ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೀಬೇಕಾಗುತ್ತೆ. ಬರೆದು ಭುಜಪತ್ರೆ ಮತ್ತು ಫೋಟೋ ಎರಡನ್ನು ನಿಮ್ಮ ಬಲಗೈಯಲ್ಲಿ ಮುಷ್ಟಿಗಟ್ಟಿ ಮಾಡಿ ಹಿಡಿದುಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು, ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರನ, ಅಂದರೆ ಭುಜಪತ್ರೆಯ ಮೇಲೆ ಏನು ಬರೆದಿರ್ತೀರೋ ಆ ಮಂತ್ರನ ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಪಠನೆ ಮಾಡಿ ಮುಗಿದ ಮೇಲೆ ಉಫ್ ಅಂತ ಅಭಿಮಂತ್ರಿಸಿ ಫೋಟೋವನ್ನು ನಿಮ್ಮ ವ್ಯಾಲೆಟ್ ಅಥವಾ ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗ್ ಅಥವಾ ನಿಮ್ಮ ಜೇಬಿನಲ್ಲಿ ಇಟ್ಟುಕೊಂಡು ಆ ಭುಜಪತ್ರೆಯನ್ನು ನಿಮ್ಮ ತಲೆಯ ಹತ್ರ ಇಟ್ಕೊಂಡು ಮಲ್ಕೋಬೇಕಾಗುತ್ತೆ. ಇಷ್ಟು ಕ್ರಿಯೆ ನೀವು ಮಾಡಿದ್ದೇ ಆದಲ್ಲಿ ಅವರು ಎಂತಹವರೇ ಆಗಿದ್ದರೂ ಸರಿ, ನಿಮಗೆ ಆ ಕ್ರಿಯೆ ಮಾಡಿದ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಅವರ ಕಡೆಯಿಂದ ನಿಮಗೆ ರಿಸಲ್ಟ್ ಸಿಗುತ್ತೆ, ಬಂದೇ ಬರುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ರೀಂ ಕ್ಲೀಂ ಮಂ ಅಮುಖಿ ಆಕರ್ಷಣ ಸುಖೇ ನಮಃ ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರೀಂ ಕ್ಲೀಂ ಮಂ ಅಮುಖಿ ಆಕರ್ಷಣ ಸುಖೇ ನಮಃ. ಈ ರೀತಿಯಾಗಿ ಮಂತ್ರ ಪಠನೆ ನೀವು ಮಾಡಿದ್ದೇ ಆದಲ್ಲಿ ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ತೆಗೆದುಕೊಳ್ತಾ ಮಾಡಿದ್ದೇ ಆದರೆ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.